ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ರಾಶಿ ನೋಡಿ ಯೋಚಿಸುವವರಿಗೆ. ನೀವಾ ನೋಡಿ, ರಾಶಿ ನೋಡಿ ಏನಾದರೂ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋರಿಗೆ ಈ ಚಾಪ್ಟರ್ ಅಂತ. ವೆರಿ ಸಿಂಪಲ್, ನನ್ನ ರಾಶಿ ಸರಿಯಾಗಿಲ್ಲ, ಏನು ಮಾಡಿದ್ರೂ ನನಗೆ ಸೋಲು ತಪ್ಪಿದ್ದಲ್ಲ, ನನಗೆ ಗ್ರಹಗತಿಗಳು ಸರಿ ಇಲ್ಲ, ಎಲ್ಲ ನನ್ನ ಟೈಮ್ ನಾನು ಏನು ಮಾಡಿದ್ರೂ ಟೈಮ್ ಕೆಡುತ್ತೆ ನಂದು ಅಂತ ಹೇಳ್ತಾ ಇದ್ದೀರಾ ಅಂದರೆ ಇವೆಲ್ಲ ಬುದ್ಧಿವಂತರ ಲಕ್ಷಣನ ಅಂತ ಕೇಳ್ತಾ ಇದ್ದಾರೆ. ರಾಜಕಾರಣಿಗಳಿಂದ ಹಿಡಿದು ಮನೆಯಲ್ಲಿರುವಂಥ ಹೌಸ್ ವೈಫರ್ಗೂ, ಸ್ವಾಮೀಜಿಗಳಿಂದ ಹಿಡಿದು ಪ್ರತಿಯೊಬ್ಬರು ಯಾರನ್ನ ನಂಬಲಿಲ್ಲ ಅಂದರೂ ಒಬ್ರನ್ನ ನಂಬ್ತಾರೆ, ಅವರು ರಾಶಿ ಹೇಳೋರ್ನ, ಜ್ಯೋತಿಷ್ಯನ ಜ್ಯೋತಿಷ್ಯ ಹೇಳೋರ್ನ ಅಂತ. ಇಲ್ಲಿ ಜ್ಯೋತಿಷ್ಯ ನೆಗೆಟಿವ್ ಆಗಿ ತೋರಿಸ್ತಾ ಇಲ್ಲ, ಬಟ್ ಕೊನೆಯಲ್ಲಿ ನಿಮಗೆ ಗೊತ್ತಾಗತ್ತೆ ಏನು ಹೇಳ್ತಾ ಇದ್ದಾರೆ ಇವರು ಅಂತ. ಸೊ ನಾನು ಸೋತ್ರೂ ಕೂಡ ಅದಕ್ಕೆ ಜಾತಕಗಳು ಕಾರಣ ಅಂತ. ಇಲ್ಲಿ ಏನು ನಮ್ಮ ಹಣೆ ಬರಹನ ಯಾರೂ ತಿದ್ದಕ್ಕಾಗಲ್ಲ, ನನ್ನ ರಾಶಿ ಹೇಗಿದೆ ಆಗಾಗತ್ತೆ ಅನ್ನೋದನ್ನು ಮಾತಾಡ್ತಾ ಇರ್ತೀವಿ. ನಮ್ಮ ಸೋಲು ಮತ್ತು ಗೆಲುವನ್ನು ನಮ್ಮ ರಾಶಿ ನಿರ್ಧಾರ ಮಾಡುತ್ತೆ ಅಂತ ಅಂದ್ಕೊಳ್ತಾ ಇರ್ತಾರೆ ತುಂಬ ಜನ ಅಂತ. ಒಬ್ಬ ವ್ಯಕ್ತಿ ತುಂಬ ನಂಬ್ತಾ ಇದ್ರಂತೆ ಸಂಖ್ಯಾಶಾಸ್ತ್ರನ. ಅವ್ರಿಗೆ ಹೇಳಿದ್ರಂತೆ ಇಂಥ ನಂಬರ್ ತುಂಬ ಒಳ್ಳೆಯದು, ಇಂಥ ಕಲರ್ ತುಂಬ ಒಳ್ಳೆಯದು, ಇಂಥ ಡೇಟ್ ತುಂಬ ಒಳ್ಳೆಯದು ಅಂತ ಹೇಳಿದ್ರಂತೆ. ಆ ವ್ಯಕ್ತಿ ಬಂದು ಒಂದು ಕಾರನ್ನು ಪರ್ಚೇಸ್ ಮಾಡಿದ್ರಂತೆ. ಆ ಕಾರನ್ನು ಪರ್ಚೇಸ್ ಮಾಡಬೇಕಾದ್ರೆ ಅವರು ಇದೇ ಕಲರ್ ಬೇಕು ಅಂತ ತೊಗೊಂಡ್ರಂತೆ. ಅವ್ರು ಹೇಳಿದ್ರಂತೆ ಸ್ವಲ್ಪ ಕಾರು ಸರಿ ಇಲ್ಲ ಹೀಗೀಗೆ ಅಂತ. ಇಲ್ಲ ಇಲ್ಲ, ನನಗೆ ಈ ಕಲರು ಈ ನಂಬರು ನಂಗೆ ತುಂಬ ಆಗ್ಬರುತ್ತೆ ಆ್ಯಂಡ್ ನೀವು ಕೊಡ್ತಾ ಇರೋ ಕಾಸ್ಟ್ ಕೂಡ ನಂಬರ್ ಅದು ನಂಗೆ ಆಗ್ಬರುತ್ತೆ ಅಂದ್ಬಿಟ್ಟು ತೊಗೊಂಡ್ರಂತೆ. ಸೊ ತೊಗೊಂಡ್ಮೇಲೆ ಆ ವ್ಯಕ್ತಿ ಏನೂ ಚೆಕ್ ಮಾಡಲಿಲ್ವಂತೆ, ನಂಗೆ ನಂಬರು ಡೇಟ್ ಅಷ್ಟು ಸಾಕು ಅಂತ ತೊಗೊಂಡ್ರಂತೆ. ತೊಗೊಂಡು ನನಗೆ ಅದನ್ನು ತುಂಬ ನಂಬ್ತೀನಿ, ನನಗೆ ಅದು ಲಕ್ಕು ಆ ಥರ ಎಲ್ಲ ಹೇಳಿಬಿಟ್ಟು ತೊಗೊಂಡ್ರಂತೆ. ತೊಗೊಂಡಿದ್ದಾದ ಮೇಲೆ ಕಾರನ್ನು ಓಡಿಸ್ಬೇಕಾದ್ರೆ ಒಂದು ಏನು ಹೇಳ್ತಾರೆ, ಒಂದು ಟೈಮ್ ಆಕ್ಸಿಡೆಂಟ್ ಆಯ್ತಂತೆ. ಆಗ ಆ ಕಾರನ್ನು ಮಾರಿಬಿಟ್ರಂತೆ. ಆವಾಗ ಆ ಕಾರ್ ಮಾರಿದ್ದಾರೆ ಅಂತ ಗೊತ್ತಾದಾಗ ಯಾಕೆ ಆ ಕಾರ್ನ ಮಾರಿದ್ದೀರಾ ಅಂತ ಕೇಳಿದ್ರೆ, ಇಲ್ಲ ಅದು ನಂಗೆ ಸರಿಯಾಗಿ ಆಗ್ಬರಲಿಲ್ಲ, ನನ್ನ ಇದಕ್ಕೆ ಆಗ್ಬರಲಿಲ್ಲ, ನನ್ನ ಅದೃಷ್ಟದ ಸಂಖ್ಯೆಗೆ ಆಗ್ಬರಲಿಲ್ಲ ಅಂತ ಹೇಳಿದ್ರಂತೆ. ಈಗ ಹಾಗಿದ್ರೆ ಅದೃಷ್ಟದ ಸಂಖ್ಯೆ ಯಾವುದು, ಬಣ್ಣ ಯಾವುದು, ದಿನಾಂಕ ಯಾವುದು ಅಂತ ಕೇಳ್ತಾ ಇದ್ದಾರೆ. ನಮಗೆಲ್ಲ ಸರಿಯಾಗಿ ಆಗ್ತಾ ಇದ್ದರೆ ಆ ದಿನ ನಮಗೆ ಒಳ್ಳೆಯದು, ನಮಗೆ ಕೆಟ್ಟದಾದರೆ ಆ ದಿನ ನಮಗೆ ಕೆಟ್ಟದು ಅಂತ ನಾವೇನೆ ಇಂಥ ದಿನ ಒಳ್ಳೆಯದು, ಇಂಥ ಗಳಿಗೆ ಒಳ್ಳೆಯದು ಅಂತ ಮನುಷ್ಯನೇ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಅಷ್ಟು ಆ ಲೆವೆಲಿಗೆ ಬಿಲೀವ್ ಮಾಡಿಬಿಟ್ಟಿದ್ದಾನೆ ಅಂತ ಹೇಳ್ತಾ ಇದ್ದಾರೆ.
ಜೀವಂತವಾಗಿರೋಕೆ ನಾವು ಸೋಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಥವಾ ಸೋಲನ್ನು ಒಪ್ಕೊಳ್ಳೋಕೆ ಆಗದೆ ನಾವೇನು ಮಾಡ್ತೀವಿ, ಗ್ರಹಗಳ ಮೇಲೆ ರಾಶಿಗಳ ಮೇಲೆ ದೂರನ್ನು ಹಾಕ್ತೀವಿ. ಫೈನಲಿ ಯಾರೂ ಸಿಗಲಿಲ್ಲ ಅಂದರೆ ಅವ್ರ ಮೇಲೆ ಹಾಕ್ತೀವಿ. ಇವಾಗ ಕಂಪ್ಯೂಟರ್ ಜಾತಕಗಳು ಬಂದಿದೆ. ಕಂಪ್ಯೂಟರಲ್ಲಿ ಜಾತಕ ಸಿಗೋ ಅಷ್ಟು ಟೆಕ್ನಾಲಜಿ ಬೆಳೆದಿದೆ ಅಂದರೆ ದೇವರು ಹಂಗಾರೆ ಏನು ಕೆಲಸನೇ ಮಾಡಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಚಿಕ್ಕ ಮಗುವಿಂದ ಪ್ರತಿಯೊಬ್ಬರಿಗೂ ಕೂಡ ಚಿಕ್ಕ ಮಗುಗೆ ಇದು ನಮ್ಮ ಮನೆ ದೇವರು, ಇದೇ ದೇವರು, ಇದೇ ಜಾತಿ ಅಂತ ತೋರಿಸ್ಲಿಲ್ಲ ಅಂದರೆ ಆ ಮಗುಗೆ ಅದ್ರ ಬಗ್ಗೆ ಎಲ್ಲ ಗೊತ್ತೇ ಆಗಲ್ಲ. ನಾವೇ ಆ ಮಗುವಿನ ಒಳಗಡೆ ದೇವರು ಅಂದರೆ ಏನು, ನಂಬಿಕೆ ಅಂದ್ರೇನು, ರಾಶಿ ಅಂದ್ರೇನು ಎಲ್ಲನೂ ತುಂಬಿಟ್ಟಿರ್ತೀವಿ. ನಾವು ಹುಟ್ಟಿದಾಗ ನಮಗೆ ಇದ್ರ ಬಗ್ಗೆ ಯಾರೂ ಹೇಳ್ದೆ ಮಾತಾಡದೆ ಹೋಗಿದ್ದಿದ್ರೆ ಮೇ ಬಿ ನಾವು ಅದನ್ನೆಲ್ಲ ನಂಬ್ತಿರ್ಲಿಲ್ಲ. ಸೊ ಹೀಗೆ ನಮ್ಮ ಜನ್ರೇಷನ್ ಜನ್ರೇಷನ್ನು ಹಿಂಗೇ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಫೈನಲಿ ನಾವು ಏನು ಮಾಡ್ತಿರ್ತೀವಿ ಅಂತ ಬಂದಾಗ ನಮ್ಮ ಮರಣದ ಟೈಮ್ನೂ ಕೂಡ ನಾವೇ ನಿರ್ಧಾರ ಮಾಡ್ಕೋಬೋದಂತೆ, ನಮ್ಮ ಸಾವಿನ ಟೈಮ್ನ. ಆದರೆ ನಾವು ಅಷ್ಟೊಂದು ಏನು ಹೇಳ್ತಾರೆ ಎನರ್ಜಿಯನ್ನು ಬಳಸ್ಕೋತಾ ಇಲ್ಲ, ಆ ಲೆವೆಲಿಗೆ ನಮ್ಮ ಎನರ್ಜಿನ ನಾವಿನ್ನೂ ಬಳಸ್ಕೋತಾ ಇಲ್ಲ. ಯಾಕಂದರೆ ನಮಗೆ ನಮ್ಮ ನಮ್ಮ ಮೇಲಿಂತ ಬೇರೆ ಬೇರೆದ್ರ ಮೇಲೆ ಅಂದರೆ ಗ್ರಹ ನಕ್ಷತ್ರಗಳ ಮೇಲೆ ನಂಬಿಕೆ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ಹೇಗಾಗಿದೆ ಅಂದರೆ ಜನ್ಮ ಕೊಡೋದಕ್ಕೂ ಕೂಡ ದಿನಾಂಕಗಳನ್ನು ನೋಡಿ ಕೊಡ್ತಾ ಇದ್ದಾರೆ. ಜನ್ಮ ಕೊಡೋದಕ್ಕೂ ಕೂಡ ಏನು ಇಂಥ ಒಂದು ರೂಮ್ ನಂಬರ್ ತಗೊಂಡೇ ಮಾಡ್ಕೋಬೇಕು ಅಂತ ಇದ್ದಾರೆ. ಈ ಲೆವೆಲ್ಗೆ ಜನ ಮೂರ್ಖರಾಗ್ತಾ ಇದ್ದಾರಲ್ಲ. ಇವೆಲ್ಲ ತಪ್ಪು ಅಂತ ಹೇಳಲ್ಲ, ಆದರೆ ನಿಮ್ಮ ಶಕ್ತಿಗಿಂತ ಬೇರೆದನ್ನು ನೀವು ಜಾಸ್ತಿ ನಂಬ್ತಿದ್ದೀರಾ ಅಂದರೆ ಹೇಗೆ ಅನ್ನೋದು ಅವರ ಪ್ರಶ್ನೆ ಆಗಿದೆ. ಸೊ ಇವರು ಒಂದು ಹೇಳ್ತಿದ್ದಾರೆ, ಒಬ್ಬ ವ್ಯಕ್ತಿ ಒಬ್ಬರು ಸ್ವಾಮೀಜಿ ಹತ್ರ ಹೋದ್ರಂತೆ. ಹೋಗ್ಬಿಟ್ಟು ಈ ಥರ ನನ್ನ ಮಗಳು ದಿನ ರಾತ್ರಿ ಮಧ್ಯರಾತ್ರಿ ತುಂಬ ನರಳಾಡ್ತಾಳೆ, ನರಳಾಡ್ಬಿಟ್ಟು ಪ್ರತಿದಿನ ಮಧ್ಯರಾತ್ರಿ ವಾಮಿಟ್ ಮಾಡ್ತಾ ಇದ್ದಾಳೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ತುಂಬ ವರ್ಷದಿಂದ ಹೀಗೆ ಆಗ್ತಾ ಇದೆ ಅಂತ. ಆಗ ಸ್ವಾಮೀಜಿ ಅವರು ಬುದ್ಧಿ ಬುದ್ಧಿ ಸ್ವಾ ಬುದ್ಧಿವಂತರು ಸ್ವಾಮೀಜಿ, ಓಕೆ ಆಯಿತು ಅಂತ ಹೇಳಿಬಿಟ್ಟು ನಿಮ್ಮ ಮಗಳು ರಾತ್ರಿ ಮಲಗಬೇಕಾದ್ರೆ ಹಾಲು ಕುಡಿತಾರಾ ಅಂತ. ಹಾಂ ಹೌದು ಹೌದು ಕುಡಿತಾರೆ, ಗಟ್ಟಿ ಹಾಲು ಕೊಡ್ತೀವಿ ಅಂತಾರಂತೆ. ಓಕೆ, ಹಾಗಿದ್ರೆ ಸಮಸ್ಯೆ ಇರೋದು ಅಲ್ಲೇನೆ ಅಂತ. ಯಾಕಂದರೆ ಇವರು ಅಂದ್ಕೊಂಡಿರ್ತಾರೆ ಪೂಜೆ ಮಾಡಿಸ್ಬೇಕು ಅಂತ, ಆಗ ಸಮಸ್ಯೆ ಇರೋದು ಅಲ್ಲೇನೆ. ರಾತ್ರಿ ಮಲ್ಗೋಕೆ ಸ್ವಲ್ಪ ಮುಂಚೆ ಹಾಲನ್ನು ಕೊಡ್ತೀರಾ, ರಾತ್ರಿ ಮಲಗಿದಾಗ ಮಗಳು ಆ ಕಡೆ ಈ ಕಡೆ ಒದ್ದಾಡ್ತಾಳೆ, ಆ ಹಾಲು ಮೊಸರಾಗತ್ತೆ, ಬೆಣ್ಣೆ ಆಗುತ್ತೆ, ದೇಹದಲ್ಲಿ ಶಾಖ ಹೆಚ್ಚಾಗಿ ಬೆಣ್ಣೆ ಮತ್ತೆ ಕರಗುತ್ತೆ, ತುಪ್ಪ ಆಗುತ್ತೆ, ರಾಸಾಯನಿಕ ಕ್ರಿಯೆಗೆ ಒಳಪಡುತ್ತೆ, ಸಕ್ಕರೆ ಆಗುತ್ತೆ, ಸಕ್ಕರೆ ರಕ್ತದಲ್ಲಿ ಸೇರ್ಕೊಳ್ಳುತ್ತೆ, ಮತ್ತೆ ಅದು ಒಂದು ರೀತಿ ಹೊರಗೆ ಬರುತ್ತೆ. ಅದು ಎದ್ದಾಗ ಏನಾಗುತ್ತೆ, ಮಧ್ಯರಾತ್ರಿಯಲ್ಲಿ ವಾಮಿಟ್ ಬಂದಂಗಾಗಿ ವಾಮಿಟ್ ಮಾಡುತ್ತೆ. ಸೊ ಇದು ವಿಧಿಯಿಂದ ಆಗ್ತಾ ಇರೋದಲ್ಲ, ನಿಮ್ಮ ಮೂರ್ಖತನದಿಂದ ಆಗ್ತಾ ಇರೋದು ಅಂತ ಹೇಳ್ತಾರಂತೆ. ಸೊ ಹಾಗಿದ್ರೆ ನಾವು ಈ ಥರ ಎಷ್ಟೆಷ್ಟೆಲ್ಲ ಕೆಲವೊಂದು ಅಬ್ ಅಲ್ಲಿ ಗೊತ್ತಿದ್ರೂ ಕೂಡ ತಪ್ಪು ಮಾಡಿಬಿಟ್ಟು ಏನೇನೆಲ್ಲ ಮಾಡ್ತಾ ಇರ್ತೀವಿ, ಅದನ್ನು ನಾವಿಲ್ಲಿ ಯೋಚನೆ ಮಾಡಬೇಕು. ಎಲ್ಲ ಥರನೂ ಕೂಡ ನಾವು ಈ ರೀತಿ ಗಿಳಿಶಾಸ್ತ್ರನ ನೋಡೋದಾಗಿರ್ಬೋದು, ಅಥವಾ ಏನು ಜ್ಯೋತಿಷ್ಯ ಆಗಿರ್ಬೋದು, ನ್ಯೂಮರಾಲಜಿ ಆಗಿರ್ಬೋದು, ಇವನ್ನೆಲ್ಲ ನಂಬಿಕೊಂಡೇ ನಾವು ಜೀವನ ಮಾಡ್ತಾ ಇದ್ದೀವಿ. ನಿಮ್ಮ ಜೀವನವನ್ನು ಒಂದು ಶಕ್ತಿಯಿಂದ ಜೀವಿಸಿ. ಪ್ರಾಣಶಕ್ತಿ ಅಂದರೆ ಪ್ರತಿಯೊಂದು ಚಲನೆಗೂ ಯಾವುದೋ ಒಂದು ಶಕ್ತಿ ಬೇಕಾಗಿದೆ, ಅದೇ ಪ್ರಾಣಶಕ್ತಿ. ಅದನ್ನು ನೀವು ಕಡಿಮೆ ಬಳಸ್ಕೊಂಡು ದಿನ ದಿನಾಂಕವನ್ನು ಜಾಸ್ತಿ ಬಳಸ್ಕೊಳ್ತಾ ಇದ್ದೀರಾ ಅಂತ ಇಲ್ಲಿ ಹೇಳ್ತಾ ಇರೋದು. ಅಂದರೆ ನಿಮ್ಮ ಕೋರಿಕೆಗಳು ಈಡೇರಬೇಕು ಅಂದರೆ ನಿಮ್ಮ ಕೋರಿಕೆ ಬಗ್ಗೆ ನಿಮಗೆ ಸ್ಪಷ್ಟತೆ ಇರಬೇಕು, ಅದಕ್ಕೆ ನಿಮ್ಮ ಸಾಮರ್ಥ್ಯ ಎಷ್ಟಿದೆ ಅಂತ ತಿಳ್ಕೋಬೇಕು, ಆ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ಕೋಬೇಕು, ಕೆಲಸವನ್ನು ಮಾಡಬೇಕು, ಜವಾಬ್ದಾರಿಯನ್ನು ತಗೋಬೇಕು, ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಬೇಕು, ಸರಿ ತಪ್ಪುಗಳನ್ನು ಕೂಲಂಕುಷವಾಗಿ ತಿಳ್ಕೋಬೇಕು, ಸುತ್ತ ಇರೋರ ಹತ್ರ ನಾವು ಏನಾದರೂ ತಿಳ್ಕೊಬೇಕಿದ್ರೆ ಒಳ್ಳೊಳ್ಳೆ ವಿಚಾರಗಳನ್ನ ತಿಳ್ಕೋಬೇಕು, ಭಯನ ಸೈಡಿಗಿಟ್ಟು ಏನಾಗ್ಬೋದು ಅಂತ ತಿಳ್ಕೊಂಡು ಯಾರು ಈ ರೀತಿ ಜೀವನದಲ್ಲಿ ಮಾಡ್ತಾರೆ ಅವರಿಗೆ ಯಾವುದು ಪ್ರಾಬ್ಲಮ್ಗಳೇ ಬರಲ್ಲ. ನಾವೇ ಮಾಡ್ಕೊಂಡಿರೋ ಪ್ರಾಬ್ಲಮ್ಗೆ ಹಣೆ ಬರಹನ, ಗ್ರಹನ, ರಾಶಿನ, ನಕ್ಷತ್ರಗಳನ್ನು ನಾವು ದೂರ್ತಾ ಇದ್ದೀವಿ. ಗ್ರಹ ನಕ್ಷತ್ರಗಳು ಕೂಡ ಹೌದು, ಅದಿದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಆದರೆ ಗ್ರಹ ನಕ್ಷತ್ರಗಳು ಕೂಡ ನಿಮ್ಮ ಪರವಾಗಿ ಇರುತ್ತೆ. ನೀವೇ ಅದಕ್ಕೆ ನಮ್ಮ ಪರವಾಗಿ ಇಟ್ಕೊಳ್ಳೋ ಥರ, ನಾವು ಅದು ನಮ್ಮ ಪರವಾಗಿ ಇರೋ ಥರ ನಾವೇ ನೋಡ್ಕೋತಾ ಇಲ್ಲ ಅಂತ ಇಲ್ಲಿ ಹೇಳ್ತಾ ಇರೋದು. ಅಂದರೆ ಒಂದು ಶಕ್ತಿಗೆ ಬೆಲೆ ಇದೆ, ಇವೆಲ್ಲ ತಪ್ಪು ಅಂತ ಹೇಳಲ್ಲ, ಬಟ್ ನೀವೇ ಎಲ್ಲದಕ್ಕಿಂತ ಮುಖ್ಯ ಅನ್ನೋದನ್ನು ಹೇಳ್ತಿದ್ದಾರೆ. ರಾಶಿ ಅದ್ರ ಮೇಲೆ ನಂಬ್ಕೊಂಡು ಈ ನಾನು ಇಲ್ಲ ಇಷ್ಟು ದಿನ ಯಾವುದೂ ಕೆಲಸ ಮಾಡಲ್ಲ, ಇದಾದ್ಮೇಲೆ ಮಾಡ್ತೀನಿ ಅನ್ನೋದು, ಈ ಥರ ಮಾಡಿಕೊಂಡು ನಾವು ಎಷ್ಟು ಅವಕಾಶಗಳನ್ನು ಮಿಸ್ ಮಾಡ್ಕೊಳ್ತಾ ಇರ್ತೀವಿ. ಯೋಚನೆ ಮಾಡಿ, ಸರಿ ತಪ್ಪುಗಳನ್ನು ಯೋಚನೆ ಮಾಡಿ, ತಾಳ್ಮೆಯಿಂದ ಮುಂದೆ ಆಗುವಂಥ ಒಂದು ಏನಾದರೂ ಅಪಘಾತ ಆಗುತ್ತೆ ಅಂದರೆ ಅಥವಾ ಯಾವುದೋ ಒಂದು ನಮಗೆ ತೊಂದರೆಗೆ ಸಿಗಾಕೊಳ್ತೀವಿ ಅಂದರೆ ಅದೆಲ್ಲನೂ ಯೋಚನೆ ಮಾಡಿ, ಓವರ್ ಕಾನ್ಫಿಡೆನ್ಸು, ಅತಿ ಆಸೆ ಇದೆಲ್ಲ ಬಿಟ್ಟು ಮುಂದೆ ಬರೋ ತೊಂದರೆನ ನಾನು ಹೇಗೆ ಫೇಸ್ ಮಾಡ್ಬೋದು, ಇದಕ್ಕೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಹೋದರೆ ಎಲ್ಲ ಗ್ರಹ ನಕ್ಷತ್ರಗಳು ನಿಮ್ಮ ಪರವಾಗಿ ಇರುತ್ತೆ. ಇಲ್ಲ ಅಂದರೆ ಗ್ರಹ ನಕ್ಷತ್ರಗಳು ಉಲ್ಟಾ ಹೊಡೆಯುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಫೈನಲಿ ಇಲ್ಲಿ ಏನಂತ ಅಂದರೆ, ತುಂಬ ಈಗ ಯಾರಿಗೋ ಒಬ್ಬರಿಗೆ ಶುಗರ್ ಇರುತ್ತೆ ಅಥವಾ ಹುಷಾರಿರಲ್ಲ, ತುಂಬ ಪೂಜೆ ಮಾಡಿಸ್ತಾರೆ ಆದರೂ ಹುಷಾರಾಗಲ್ಲ, ದೇವಸ್ಥಾನಗಳಿಗೋಗಿ ಹರಕೆ ತೀರಿಸಿ ಬರ್ತಾರೆ ಆದರೂ ಹುಷಾರಾಗಲ್ಲ, ಜಾತಕದಲ್ಲಿ ಚೆಕ್ ಮಾಡಿಸ್ಬಿಟ್ಟು ಏನೇನೋ ಮಾಡಿಸ್ತಾರೆ ಆದರೂ ಹುಷಾರಾಗಲ್ಲ. ಇಲ್ಲಿ ಏನು ಹೇಳ್ತಿರೋದು ಅಂದರೆ ವೆರಿ ಸಿಂಪಲ್, ನೀವು ಅದೆಲ್ಲ ಮಾಡಿಸ್ತಿರೋ ತಪ್ಪು ಅಂತ ಹೇಳ್ತಿಲ್ಲ, ಅದ್ರಲ್ಲಿ ನಿಮಗೆ ನಂಬಿಕೆ ಇಟ್ಕೊಂಡು ಮಾಡಿಸ್ತಾ ಇದ್ದೀರಾ, ಅದು ತಪ್ಪು ಅಂತ ಹೇಳ್ತಾ ಇಲ್ಲ, ಸರಿ. ಆದರೆ ನೀವು ಕುಡಿಯೋದನ್ನು ಬಿಡಲ್ಲ, ಸ್ಮೋಕ್ ಮಾಡೋದನ್ನು ಬಿಡಲ್ಲ, ಎಕ್ಸಸೈಸ್ ಮಾಡಲ್ಲ, ಬ್ಯಾಡ್ ಹ್ಯಾಬಿಟ್ಸ್ಗಳನ್ನ ಇಟ್ಕೊಂಡು ಮೆಡಿಸಿನ್ಸ್ಗಳನ್ನ ಕರೆಕ್ಟಾಗಿ ತಗೊಳ್ದೆ, ಬೇಕಾಗಿರೋದನ್ನು ಮಾಡದೆ ಪೂಜೆ ಜಪ ತಪ ಮಾಡೋದ್ರಿಂದ ಹೇಗೆ ವಾಸಿ ಆಗತ್ತೆ?
ಪೂಜೆ, ಜಪ, ತಪ, ಧ್ಯಾನ ಎಲ್ಲನೂ ಮಾಡಿ, ಜೊತೆಗೆ ಕೆಲಸ ಕಾರ್ಯ ಮಾಡಿ. ಅದಕ್ಕೆ ಬೇಕಾಗಿರೋ ಕೆಲಸನ ಮಾಡದೆ ನಾವು ಪೂಜೆ ಮಾಡಿಸ್ದೆ ನನಗೆ ಹುಷಾರೇ ಆಗಿಲ್ಲ, ಸರಿ ನೀನು ಡ್ರಿಂಕ್ಸ್ ಮಾಡೋದು ಬಿಟ್ಟಾ? ಇಲ್ಲ, ಬಿಟ್ಟಿಲ್ಲ. ಮತ್ತು ಪೂಜೆ ದೇವರು ಏನು ಹೇಳ್ತಿರ್ತಾನೆ, ನೀನು ಡ್ರಿಂಕ್ಸ್ ಮಾಡೋದು ಬಿಡು, ನನ್ನ ಪೂಜೆ ಫಲ ಕೊಡುತ್ತೆ ಅಂತ ಎಕ್ಸಾಂಪಲ್ ಕೊಡ್ತಾ ಇರೋದು. ಎಲ್ಲನೂ ನಾವು ಪೂಜೆಯಿಂದಾನೇ ರಾಶಿಯಿಂದಾನೇ ಸರಿ ಮಾಡ್ಕೋಬೋದು ಅಂತ ಆಗ್ಬಿಟ್ಟಿದ್ದಿದ್ರೆ ಇವತ್ತು ಪ್ರಪಂಚ ಸ್ಥಿರವಾಗಿ ನಿಂತ್ಕೊಂಡ್ಬಿಡ್ತಿತ್ತು. ಅಥವಾ ಒಂದು ರೀತಿ ಈ ಟೈಮಲ್ಲಿ ಮಾತ್ರ ಕೆಲಸ ಆಗ್ಬೇಕು, ಈ ಟೈಮಲ್ಲಿ ಆಗಬಾರ್ದು ಅನ್ನೋ ಥರ ಆಗ್ಬಿಡುತ್ತೆ ಅಂತ. ಸೊ ಫೈನಲಿ ಮನಸ್ಸು ಸರಿ ಇರಬೇಕು, ನಮ್ಮ ಮನಸ್ಸು ಸರಿ ಇರಬೇಕು, ಸೂಕ್ಷ್ಮ ವಿಚಾರಗಳನ್ನು ಅರ್ಥ ಮಾಡ್ಕೋಬೇಕು. ರಾಶಿಗಳ ಬಗ್ಗೆ, ಗ್ರಹಗಳ ಬಗ್ಗೆ ತಪ್ಪಾಗಿ ಹೇಳಿಲ್ಲ ಇಲ್ಲಿ ನಾವು, ಆದರೆ ನಿಮ್ಮ ಮನಸ್ಸು ಸರಿಯಾಗಿಟ್ಕೊಂಡು ಮಾಡೋ ಎಲ್ಲ ಕೆಲಸನೂ ಸಕ್ಸಸ್ ಆಗುತ್ತೆ. ಬರೀ ಅದ್ರ ಮೇಲೆ ದೂರು ಹಾಕಬೇಡಿ ಅಂತ ಹೇಳ್ತಿದ್ದಾರೆ. ಸೊ ಇವತ್ತಿಂದ ನೀವು ಯೋಚನೆ ಮಾಡಿ ಪೂಜೆ ಮಾಡಿಸ್ತೀರಾ ಮಾಡಿಸಿ, ಏನಾದರೂ ಮಾಡಿಸಿ, ಬಟ್ ನಿಮ್ಮ ಆಲೋಚನೆಗಳು ಸರಿಯಾಗಿಲ್ಲ ಅಂತ ಅಂದರೆ, ನಿಮ್ಮ ಮನಸ್ಸು ಸರಿಯಾಗಿಲ್ಲ ಅಂದರೆ ಯಾವ ಪೂಜೆನೂ ಪ್ರಯೋಜನಕ್ಕೆ ಬರಲ್ಲ. ನೀವು ಮಾಡಬೇಕಾಗಿರೋ ಕೆಲಸನ ಮಾಡದೆ ಪೂಜೆ ಫಲ ಕೊಟ್ಟಿಲ್ಲ, ರಾಶಿ ಸರಿ ಇಲ್ಲ ಅಂದರೆ ಯಾವ ಪ್ರಯೋಜನನೂ ಆಗಲ್ಲ. ಸೊ ಇವತ್ತಿಂದ ಸ್ವಲ್ಪ ಯೋಚನೆ ಮಾಡಿ, ಎಲ್ಲೆಲ್ಲೆಲ್ಲೆಲ್ಲಿ ಏನೇನು ಮಾಡ್ತಾ ಇದ್ದೀವಿ ಅಂತ, ರಾಶಿ ಗ್ರಹಗಳನ್ನ ದೂರ್ತಾ ಇದ್ದೀವಾ, ದೂರೋದು ಹೇಗೆ ಅನ್ನೋದನ್ನು, ದೂರಿದ್ರೆ ಏನಾಗುತ್ತೆ, ದೂರಬೇಕಾ ಬೇಡವಾ, ಎಲ್ಲವನ್ನ ನೀವೇ ಯೋಚನೆ ಮಾಡಿ. Thank you.